Good morning, sir. Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಮೊನ್ನೆ ನಾನು ಬಡವರ ಆಲೋಚನೆಗಳು ಮತ್ತು ಶ್ರೀಮಂತರ ಆಲೋಚನೆಗಳು ಅಂತ ಒಂದು ವಿಡಿಯೋ ಮಾಡಿದ್ದೆ. ಕೆಲವರು ತಮ್ಮ ಅಭಿಪ್ರಾಯಗಳನ್ನು ನನ್ನ ಜೊತೆ ಫೋನ್ನಲ್ಲಿ ಹಂಚಿಕೊಂಡಾರ. ಏನಂದ್ರ, ಸರ್ ಏನ್ ಮಾಡುದ್ರಿ, ನೀವ್ ಹೇಳ್ತೀರಲ್ಲ ಖರೆ, ನಿಮ್ಗೊಬ್ಬರಿಗೇನೋ ಸಾಧ್ಯ ಆಗ್ಬಹುದು ಪ್ರಯತ್ನ ಮಾಡಿದ್ರೆ, ನೀವು ಪ್ರಯತ್ನವಾದಿ ಅದೀರಿ, ಹಂಗೆಲ್ಲರಿಗೂ ಎಲ್ಲಿ ಆಗ್ತದ್ರಿ? ನಾವೆಷ್ಟು ಪ್ರಯತ್ನ ಮಾಡಿದ್ರಿ ಏನು? ಆಡಿಗೆ ಎಷ್ಟು ಮೇವ್ ಹಾಕಿದ್ರೆ ಏನ್ರಿ ಆಣೆ ಆಗ್ತದನು ಅಂತ ಹಿಂಗೆಲ್ಲ ಸ್ವಲ್ಪ ನೆಗೆಟಿವ್ ಮಾತಾಡ್ಲಕ್ಕ ಹತ್ತಿದ್ರು ಅವರು. ಅವ್ರ ಉದ್ದೇಶ ಏನಪ್ಪಾ ಒಟ್ಟಂದ್ರ, ಬಡತನ ಬೇಕಾಗಿಲ್ಲ ಅವ್ರಿಗೆ, ಬಡತನ ಬೇಕಾಗಿಲ್ಲ, ಅವ್ರಿಗೇನ್ ಇಷ್ಟ ಆಗಿಲ್ಲ ಬಡತನ ಬೇಕು ಅಂತ ಹೇಳಿ ಇಷ್ಟಪಟ್ಟು ಬಡತನವನ್ನು ಅವರು ಸ್ವೀಕಾರ ಮಾಡಿಲ್ಲ. ಆದ್ರೆ ಶ್ರೀಮಂತಿಕೆ ಸಾಧ್ಯವಿಲ್ಲ ಅನ್ನುವಂತ ಒಂದು ನಿರ್ಧಾರದಾಗ ಅದಾರ ಅವ್ರು. ಅವ್ರಿಗೆ ಮೈಂಡ್ ಸೆಟ್ ಆಗಿಬಿಟ್ಟದ. ಹಂಗಾದ್ರೆ ಮುಂದೇನು? ಬಡತನ ಬೇಕಾಗಿಲ್ಲ, ಶ್ರೀಮಂತಿಕೆ ಸಾಧ್ಯವಿಲ್ಲ, ಹಾಗಾದರೆ ಮುಂದೇನು ಅನ್ನೋದು ನಮ್ಮ ವಿಚಾರ. ಯಾವ್ದಾದ್ರು ಒಂದು ಅಂತ್ಯಕ್ಕೆ ಬರ್ಬೇಕಲ್ಲ, ನಾವು ಒಂದು ನಿರ್ಧಾರಕ್ಕೆ ಬರ್ಬೇಕಲ್ಲ. ಅದಕ್ಕ ನಾನೇನು ಹೇಳಿದೆ ಅವರಿಗೆ, ಸರ ನೀವು ಹೇಳುದು ಬರೋಬರಿ ಅದ, ಆದ್ರೆ ಈಗ ಶ್ರೀಮಂತರಲ್ಲಿರ್ತಕ್ಕಂಥ ಕೆಲವು ಗುಣಗಳದಾವಲ್ಲ, ಅವನ್ನ ನಾವು ಅಳವಡಿಸಿಕೊಳ್ಳಿಕ್ಕೆ ಏನು ನಮಗ ಖರ್ಚು ಅದರಪ್ಪ? ಈಗ ನಾವು ಇನ್ನೊಬ್ಬರಿಗೆ ಟೀಕಾ ಮಾಡಬಾರ್ದು, ಇನ್ನೊಬ್ಬರನ್ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಆಮೇಲೆ ನಾವು ನೆಗೆಟಿವ್ ಮಾತಾಡಬಾರ್ದು, ಆಮೇಲೆ ನಾವು ಕರೆಕ್ಟ್ ಆಗಿರ್ಬೇಕು, ಆಮೇಲೆ ನಾವು ದುಡ್ದಂತ ಹಣದೊಳಗ ನಾಲ್ಕು ದುಡ್ಡು ಉಳಿಸ್ಬೇಕು, ಆಮೇಲೆ ನಾವು ಸರಿಯಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು. ಇದಕ್ಕೇನ್ರಪ್ಪ ಖರ್ಚು ಬರುತ್ತೆ? ಇದಕ್ಕೇನ್ ದುಡ್ಡು ಬೇಕಾ? ಕಡೆ ಪಕ್ಷ ಇದನ್ನಾರ ಪಾಲಿಸ್ರಿ. ನನ್ನ ಉದ್ದೇಶ ಏನಪ್ಪಾ ಅಂದ್ರ, ಶ್ರೀಮಂತರಲ್ಲಿರ್ತಕ್ಕಂಥ ಗುಣಗಳನ್ನ ನಾವು ಬೆಳೆಸಿಕೊಳ್ಳಿಕ್ಕೆ ಯಾಕೆ ಪ್ರಯತ್ನ ಮಾಡಬಾರ್ದು?
ಶ್ರೀಮಂತಿಕೆ ಬರ್ತದೋ ಬಿಡ್ತದೋ ಸೆಕೆಂಡ್ ಮ್ಯಾಟರ್. ಹೌದು, ಎಲ್ಲರಿಗೆ ಟಾಟಾ ಬಿರ್ಲಾ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ, ಒಪ್ಕೋತೀನಿ ನಾನು. ಆದರೆ ಪ್ರಯತ್ನದಿಂದ ಸಾಧನೆಯನ್ನ ಮಾಡಿ ಸಾಕಷ್ಟು ಶಿಖರಕ್ಕೇರಿದವ್ರು ಅದಾರಲ್ಲ, ನಮ್ ಕಣ್ಣು ಮುಂದೆ ಸಾಕಷ್ಟು ಜನ ಅದಾರ, ಬಹಳ ಜನ ಅದಾರ. ಅದಕ್ಕ ನಾವು ಒಳ್ಳೆಯವರಾಗ್ಲಿಕ್ಕೆ, ಪ್ರಾಮಾಣಿಕರಾಗ್ಲಿಕ್ಕೆ, ಸತತವಾದಂತಹ ಪ್ರಯತ್ನವನ್ನು ಮಾಡ್ಲಿಕ್ಕೆ, ನಾವು ಮಾಡ್ತಕ್ಕಂಥ ಕೆಲಸವನ್ನ ಒಂದಷ್ಟು ವಿಶೇಷವಾಗಿ ವಿಶಿಷ್ಟವಾಗಿ ಮಾಡ್ಲಿಕ್ಕೆ, ಸತ್ಯದಿಂದ ನಡಿಲಿಕ್ಕೆ, ಇನ್ನೊಬ್ಬರನ್ನ ಟೀಕಾ ಮಾಡ್ಲಾರ್ದ ಇರ್ಲಿಕ್ಕೆ, ಅದಕ್ಕೆ ದುಡ್ಡು ಬೇಕಾಗಿಲ್ಲಲ್ಲ. ಕಡೆ ಪಕ್ಷ ನಾವು ಅದನ್ನಾದ್ರೂ ಅಳವಡಿಸಿಕೊಂಡು ಜೀವನವನ್ನ ಸಾಗಿಸಿದಿವಪ್ಪ ಅಂತಂದ್ರ ಖಂಡಿತವಾಗ್ಲೂ ಒಂದ್ ದಿವಸ ನಮಗ್ ಒಳ್ಳೇದಾಗ್ತದೆ. ಶ್ರೀಮಂತರ ಎಲ್ಲಾ ಒಳ್ಳೆಯ ಗುಣಗಳನ್ನು ತಗೊಂಡು ನಾವು ಜೀವನದಲ್ಲಿ ಮುಂದುವರೆದಿವಿ ಅಂದ್ರ ನಾವು ಅವರಷ್ಟು ಶ್ರೀಮಂತರಾಗದೇ ಇದ್ರು ಕೂಡ ಈಗಿನಕ್ಕಿಂತಲೂ ಚೆನ್ನಾಗಿ ಆಗಬಲ್ಲೆವು, ಖಂಡಿತವಾಗ್ಲೂ ಆಗಬಲ್ಲೆವು. ಏನ್ರಿ? ಈಗ ನೋಡ್ರಿ, ಸ್ಕ್ರೀನ್ ಐತ್ ನೋಡ್ರಿ ಹಿಂದ್ಗಡೆ ನನ್ನ ಸ್ಕ್ರೀನ್ ಒಳಗೆ ಏನಪ್ಪಾ ಅಂದ್ರ, ಹಣವೇ ನಿಮ್ಮನ್ನು ಹಿಂಬಾಲಿಸುವಂತೆ ಮಾಡಿ. ನೀವು ಹಣದಿಂದ ಬೆನ್ನತ್ತಿ ಹೋಗುದು ಬೇಡ, ಹಣವೇ ನಿಮ್ಮಿಂದ ಬೆನ್ನತ್ತಿ ಬರುವಂಗ್ ಮಾಡ್ಬೋದು ನೀವು. ಅಂದರೆ ಹಣ ನಿಮಗ ಬರುವಂತ ಯೋಗ್ಯತೆಗಳನ್ನ, ಸಾಮರ್ಥ್ಯವನ್ನ ನೀವು ಬೆಳೆಸಿಕೊಂಡ್ರಪ್ಪ ಅಂತಂದ್ರ ಆಟೋಮೆಟಿಕ್ ಆಗಿ ಹಣ ಬರುತ್ತೆ. ಏನ್ರಿ? ಪ್ಯಾಸಿವ್ ಇನ್ಕಮ್ ಅಂತಾರ ಅದಕ್ಕ. ಪ್ಯಾಸಿವ್ ಇನ್ಕಮ್ ಅಂದ್ರೆ ಕುಂತು ತಿನ್ನುವುದು. ನೀವು ದುಡಿಮೆ ಮಾಡ್ಲಿ ಮಾಡದೆ ಇರ್ಲಿ, ಆಕ್ಟಿವ್ ಇನ್ಕಮ್ ಪ್ಯಾಸಿವ್ ಇನ್ಕಮ್ ಅಂತ ಬರ್ತಾವ. ಆಕ್ಟಿವ್ ಇನ್ಕಮ್ ಅಂದ್ರೆ ನೀವು ದುಡಿದ್ರೆ ಮಾತ್ರ ಬರುವಂತಹದ್ದು. ಏನ್ರಿ? ಈಗ ನೋಡ್ರಿ, ದಿನಗೂಲಿ ಮಾಡ್ತಿರ್ತಾರ, ಅವತ್ತು ಕೆಲ್ಸಕ್ಕೆ ಹೋದ್ರೆ ಅವ್ರಿಗೆ ಉತ್ಪಾದನೆ, ಇಲ್ಲಂದ್ರೆ ಇಲ್ಲ. ಅದಕ್ಕೇನಂತಾರ? ಆಕ್ಟಿವ್ ಇನ್ಕಮ್ ಅಂತಾರ. ಇನ್ನು ಪ್ಯಾಸಿವ್ ಇನ್ಕಮ್ ಅಂದ್ರೆ ನೀವು ಇವತ್ತು ಕೆಲ್ಸಕ್ಕೆ ಹೋಗ್ರಿ ಬಿಡ್ರಿ, ನೀವು ಸುಮ್ಮನೆ ಕೂತ್ರು ಬರ್ತದ. ಉದಾಹರಣೆಗೆ ಈಗ ನೀವು ಒಂದು ಮನಿ ಕಟ್ಸಿದ್ರಪ್ಪ ಅಂದ್ರೆ ಅದ್ರ ಬಾಡಿಗೆ ಬರ್ತಿಲ್ರಿ, ಅದಕ್ಕೆ ಪ್ಯಾಸಿವ್ ಇನ್ಕಮ್ ಅಂತಾರ. ಅಥವಾ ಈಗ ದೊಡ್ಡ ದೊಡ್ಡ ಆಟಗಾರರಿಗೆ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಅಡ್ವರ್ಟೈಸ್ ಇರ್ತಾವ ನೋಡ್ರಿ, ಅವ್ರ ಕೆಲಸ ಮಾಡ್ಲಿಲ್ಲ ಅಂದ್ರೂ ಕೂಡ ಅದ್ರದ್ದು ದುಡ್ಡು ಬರ್ತದ ಅವ್ರಿಗೆ. ಅದಕ್ಕ ನಾವು ಪ್ಯಾಸಿವ್ ಇನ್ಕಮ್ ಅನ್ನ ಪಡಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ನಮ್ಮ ಈ DXN ಕಂಪನಿಯೊಳಗ ಸ್ವಲ್ಪ ಮನಸ್ಸು ಮಾಡಿದ್ರಿ ಅಂತಂದ್ರ, ಈಗಾಗಲೇ ಯಾವ್ದಾದ್ರು ಒಂದು ಕೆಲಸವನ್ನು ಮಾಡ್ತಾ ಇದ್ರಿ ಅಂದ್ರೆ ಅದರ ಜೊತೆ ಜೊತೆಗೇನೆ ನೀವು ಇದನ್ನು ಒಂದು ಮಾಡಿ ಪ್ಯಾಸಿವ್ ಇನ್ಕಮ್ ಅನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಾವು ಬೇಕಂದ್ರೆ ನಮಗೆ ಫೋನ್ ಮಾಡಿ ಕೇಳ್ಬೋದು, ಅಥವಾ ಡೈರೆಕ್ಟ್ ಬಂದು ಭೇಟಿ ಆಗಬಹುದು. ನಾವು ಇದರ ಬಗ್ಗೆನೇ ನಿಮಗೆ ತಿಳುವಳಿಕೆಯನ್ನು ಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ. ಜನರಿಗೆ ಆರೋಗ್ಯ ಮತ್ತು ಸಂಪತ್ತು ಎರಡೂ ಸಿಗುವಂಗ ನಾವು ಪ್ರಯತ್ನವನ್ನ ಮಾಡ್ತೀವಿ. ನಾವು ಕೂಡ ಅದೇ ಹಾದಿ ಒಳಗದೀವಿ ಏನ್ರಿ. ಪ್ರಯತ್ನವನ್ನ ಮುಂದುವರ್ಸ್ಬೇಕು. ನಾವು ಶ್ರೀಮಂತರ ಒಳ್ಳೆಯ ಗುಣಗಳು ಏನದಾವಲ್ಲ ಅವುಗಳನ್ನು ನಾವು ಬೆಳೆಸ್ಕೋಬೇಕು. ಈಗ ಅವರು, ನಾ ಹೇಳಿದೆ ಹೋದ ಇದ್ರೊಳಗ ವಿಡಿಯೋದೊಳಗ, 1,000 ರೂಪಾಯಿ ಇವತ್ತೇನಾರ ಬಂತಂದ್ರ ಅದ್ರಾಗ ಕನಿಷ್ಠ ಒಂದ್ 250 ರೂಪಾಯಿ ಅವ್ರು ಇನ್ವೆಸ್ಟ್ ಮಾಡ್ತಾರ, ಹೂಡಿಕೆ ಮಾಡ್ತಾರ ಅಂತ ಹೇಳಿದೆ. ಹಂಗ ನೀವು ಪ್ರಯತ್ನ ಮಾಡ್ಬೇಕ್ರಪ್ಪ. ಈಗ ಪ್ರತಿನಿತ್ಯ ಒಬ್ಬ ಮನುಷ್ಯ 200 ರೂಪಾಯಿ ದುಡಿತಿದ್ದ ಅಂದ್ರ ಒಂದ್ 25 ರೂಪಾಯಿ ತೆಗೆದಿಡ್ಲಿಕ್ಕೆ ಏನಾಗ್ಯದ್ರಿ? ನಾವು ತೆಗೆದಿಡುದಿಲ್ಲ. ಸ್ವತಃ ನನ್ನದೇ ಹೇಳ್ಬೇಕಪ್ಪ ಅಂದ್ರ ಪ್ರಾಮಾಣಿಕವಾಗಿ ಮಾತಾಡ್ತೀನಿ, ನಾ ಸುಳ್ಳು ಮಾತಾಡೋದಿಲ್ಲ. ಸ್ವತಃ ನಾನೇ ಆ ರೀತಿ ತೆಗೆದಿಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರ ನಾವು ಬಡವರು, ಬಡವರಿಗೆ ಇಷ್ಟೇ ತಿಳಿಯುವುದು, ಹೆಚ್ಚಿಗೆ ತಿಳಿಯಂಗಿಲ್ಲ. ನಾನೇನಾರ ಈಗ ಒಂದ್ 40 ವರ್ಷದಿಂದ ನೌಕರಿಗೆ ಸೇರಿದಾಗ ದಿವ್ಸ 2-2 ರೂಪಾಯಿ ಕೂಡ್ಸಿಟ್ಟಿದ್ರು ಎಷ್ಟಾಕಿತ್ತು? ಬರೇ ದಿವ್ಸ 2 ರೂಪಾಯಿ, ಓನ್ಲಿ 2 rupees, daily 2 rupees. ತಿಂಗಳಿಗೆ 60 ರೂಪಾಯಿ ಆಕಿತ್ತು. ಲೆಕ್ಕ ಹಾಕ್ರಿ 40 ವರ್ಷ. ಆಮೇಲೆ ಅದ್ರ ಬಡ್ಡಿ ಅದನ್ನೆಲ್ಲ ಕೂಡ್ಸಿ ಒಂದ್ ಕಡೆ ಇಟ್ಟಿದ್ನಪ್ಪ ಬ್ಯಾಂಕ್ನಾಗ ಅಂದ್ರೆ ಅದ್ರದ್ದು ಇನ್ಕಮ್ ಬರ್ತಿತ್ತು, ಬಡ್ಡಿ ಬರ್ತಿತ್ತು. ನಾನೇ ಉಳಿಸಿಲ್ಲ, ಯಾಕಂದ್ರೆ ನಮಗ ಆ ಉಳಿಸು ಗುಣನೇ ಬಂದಿಲ್ಲಲ್ಲ, ಅದನ್ನ ನಾವು ಯಾಕೆ ಬೆಳೆಸಿಕೋಬಾರ್ದು? ಪ್ರಯತ್ನವನ್ನು ಮಾಡ್ಬೇಕು, ಒಳ್ಳೆಯದಕ್ಕೋಸ್ಕರ ನಾವು ಪ್ರಯತ್ನವನ್ನ ಮಾಡ್ಬೇಕು. ಅಂದಾಗ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯದ ಅನ್ನುವಂಥ ಮಾತನ್ನ ಹೇಳ್ತೀನಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ತಮಗೆ ಬೇಕಾಗಿದ್ರೆ ಯಾವಾಗ ಬೇಕಾದ್ರೂ ಫೋನ್ ಮಾಡಿ ತಿಳ್ಕೊಬಹುದು, ಅಥವಾ ಡೈರೆಕ್ಟ್ ನಮ್ಮ ಅಡ್ರೆಸ್ಸಿಗೆ ಬಂದು ತಿಳ್ಕೊಬಹುದು. ಅದಕ್ಕ ದಯವಿಟ್ಟು ತಾವು ಕೂಡ ಈಗಾಗಲೇ ಒಂದು ಯಾವ್ದಾದ್ರು ಕೆಲಸ ಮಾಡ್ತಿದ್ರೆ ಅದರ ಜೊತೆ ಜೊತೆಗೆ ಇನ್ನೊಂದು ಕೆಲಸವನ್ನ ಮಾಡಿ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸರಿ ಮಾಡ್ಕೋಬೇಕು ಹಾಗೂ ತಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿಟ್ಕೋಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ಕೋತಾ ಇವತ್ತ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ ಸರ್. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿರ್ಲಿಲ್ಲ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಏನಪ್ಪಾ ನಿಮಗೆ ಲಾಭ ಅಂತ ಕೇಳಿದ್ರ, ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಕೆಳಗಡೆ ಸಬ್ಸ್ಕ್ರಿಪ್ಷನ್ ಅಂತ ಒಂದು ಬಟನ್ ಬರ್ತದ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಮೇಲ್ಗಡೆ ನಾನು ಫೋಟೋ ಇದ್ದದ್ದು ಒಂದು ಬಟನ್ ಬರ್ತದ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿವರೆಗೆ ನಾನು ಅಪ್ಲೋಡ್ ಮಾಡಿದಂತ 152 ವಿಡಿಯೋಗಳನ್ನ ನೀವು ನಿಮಗೆ ಬಿಡುವಿದ್ದಾಗ, ಸೌಡಿ ಇದ್ದಾಗ ಕುಂತು ನೋಡಬಹುದು, ಕೇಳಬಹುದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.